ಮಂಜುಳಾ ಕೊಂಡರಾಜನ್.
ಇವತ್ತು ಒಂದೇ ಜಾಗದಲ್ಲಿ ನಿಮ್ಮನ್ನೆಲ್ಲ ನೋಡಿದ್ರೆ, ನಮ್ಮೊಂದಿಗೆ ನಿಮ್ಮನ್ನು ನೋಡಿದ್ರೆ ಭಾಳ ಸಂತೋಷ ಆಗುತ್ತೆ ನನಗೆ. ಕಾರಣ ಏನು ಅಂತಂದರೆ, ಇದೇ ತಿಂಗಳು ಹದಿನೇಳನೇ ತಾರೀಕು ಆಗಿರ್ತಕ್ಕಂಥ ಘಟನೆ ನಾವು ತಿಳ್ಕೊಬೇಕಾಗುತ್ತೆ. ಪಾರ್ಲಿಮೆಂಟಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಅಮಿತ್ ಶಾ ಒಂದು ಮಾತು ಹೇಳ್ತಾರೆ, ಅದು ನೀವೆಲ್ಲ ನೋಡಿದ್ರೆ ಅದ್ರ ಬಗ್ಗೆ ಪ್ರಸ್ತಾಪ ಯಾಕೆ?
ಪ್ರಸ್ತಾಪ ಮಾಡಬೇಡಪ್ಪ, ಒಂದು ನಿಮಿಷ ಮಾಡಬೇಡ, ನಿನ್ನ ಬಾಯಿಂದ ಮಾಡಬೇಡ.
ಹಾಂ, ಪ್ರಸ್ತಾಪ ಬೇಡ, ಅದು ಮಾಡ್ತಾರೆ. ಆದರೆ ಏನು ಅಂತಂದರೆ, ಅದು ನೋಡಿದಾಗ ನನಗೆ ಏನಿಸ್ತು ಅಂತಂದರೆ, ಅಂಬೇಡ್ಕರ್ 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 ಅಂತ ಅಸಹನೆ ಹೊರಗಾಕೋದ್ರ ಉದ್ದೇಶ ಏನು ಅಂತಂದರೆ, ಅಂಬೇಡ್ಕರು ಮತ್ತು ಸಂವಿಧಾನ ಎರಡು ಒಂದೇ ಕಾಯಿನೇ. ಅದು ಈ ಕಡೆ ನೋಡಿದ್ರೇನು ಸಂವಿಧಾನ, ಈ ಕಡೆ ನೋಡಿದ್ರು ಅಂಬೇಡ್ಕರ್ ಒಂದೇ ಕಾಯಿನೇ, ಒಂದೇ ಬೆಲೆ ಅದು. ಆ ಅಮಿತ್ ಶಾ ಹೇಳಿರ್ತಕ್ಕಂಥ ಅಂಬೇಡ್ಕರ್ ಅಂಬೇಡ್ಕರ್ನ ವರ್ಡು ಅದು ಅಂಬೇಡ್ಕರ್ ಅಲ್ಲ, ಸಂವಿಧಾನ ಅಂತ. ಅಂಬೇಡ್ಕರ್ ಯೋಚನೆಗಳು ತಗೊಂಬಂದು ನಮ್ಮ ಮುಂದೆ ಇಕ್ಕಿ ನಮಗೆ ಬದುಕು ಕಟ್ಕೊಟ್ಟಿದ್ದಾರಲ್ಲ, ಈ ಬದುಕು ಮೇಲೆ, ಆ ಸಂವಿಧಾನದ ಮೇಲೆ ಅಸಮಾಧಾನ. ಇವತ್ತು ನೆನ್ನೆದಲ್ಲ ಈ ಅಸಮಾಧಾನ, ಸಾವಿರಾರು ವರ್ಷಗಳಿಂದ ನಮ್ಮ ಮೇಲೆ ಮಾಡ್ಕೊಂಡ್ ಬಂದಿರತಕ್ಕಂಥ ಅಸಮಾಧಾನಗಳಿವು. ಆ ಸಂವಿಧಾನ ಅಂತಂದ್ರೆ ಏನು ಅಂತಂದ್ರೆ, ಇವತ್ತು ನಾವೆಲ್ಲ ಸೇರಿ ಇವತ್ತು ಮಾತಾಡುವಂಥ ನಮ್ಮ ರೈಟ್ಸ್ ಇದೆಯಲ್ಲ, ಇವತ್ತು ನಾವು ಬಂದು ನಿಂತ್ಕೊಂಡು ಮಾತಾಡಿ, ನಮ್ಮ ಜೊತೆಲಿ ನೀವು ಮಾತಾಡಿ, ನಾವೆಲ್ಲ ಒಂದಾಗ್ತಾ ಇದ್ದೀವಲ್ಲ, ಈ ರೈಟ್ಸ್ ಸಂವಿಧಾನ. ಸಂವಿಧಾನ ಅಂತಂದ್ರೆ ನಾವು ಬದುಕ್ತಾ ಇರ್ತಕ್ಕಂಥ ಬದುಕು, ಬದುಕನ್ನು ಮುಟ್ಟೋದಕ್ಕೆ ಅಮಿತ್ ಶಾ ಬರ್ತಾ ಇದ್ದಾನೆ, ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಎರಡನೇದು, ಇದು ನನಗೆ ಫಸ್ಟು ಹದಿನೇಳನೇ ತಾರೀಕು ನನಗೆ ಗೊತ್ತಾಗಿದ್ದು ಹೆಂಗೆ ಅಂತಂದರೆ, ಮಧ್ಯಾಹ್ನ ಮೂರು ಗಂಟೆಯಲ್ಲಿ ನಮ್ಮ ಇಮ್ರಾನ್, ನಮ್ಮ ಕೈಯುಮಣ್ಣ ಮಗ ಇಮ್ರಾನ್ ಕಳಿಸ್ಕೊಡ್ತಾನೆ ನನಗೆ. ಇಷ್ಟೊತ್ತು ಕೈಯುಮಣ್ಣ ಹೇಳ್ದ, ಇವಾಗ ದಲಿತ ನಾಯಕರು ಬಂದವ್ರೆ, ಅವ್ರ ಜೊತೆಲಿ ಹೋಗ್ಬೇಕು ಅಂತ. ನಮ್ಗೆ ಯಾವ ಥರ ಭಾವನೆ ಇದೆ ಅಂತಂದರೆ, ಇಲ್ಲಿ ನಮ್ಮವ್ರವ್ರೇನು ನಾವು ಬಂದಿರೋದು, ನೀವು ಮುಸಲ್ಮಾನರು ನಾವು ದಲಿತರ, ಹಾಂ ಅಲ್ಲ, ಈ ಭಾರತ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ ಒಂದೇ ಕಾಯಿನ್, ಎರಡು ಮಕ್ಕಳು ಹೆಂಗೆ, ದಲಿತರು ಮತ್ತೆ ಅಲ್ಪಸಂಖ್ಯಾತರು ಹಂಗೆ. ನಿಮ್ಮ ಫುಡ್ ಕಲ್ಚರು ಸೇಮೆ, ನಮ್ಮ ಫುಡ್ ಕಲ್ಚರು ಸೇಮೆ. ನಿಮ್ಮ ಸಂಬಂಧಗಳು ಅಕ್ಕ ತಂಗಿರು, ದೊಡ್ಡ ಮಕ್ಕಳು, ಒಂದು ತಾಯಿಗೆ ಹತ್ತು ಜನ ಹದಿನೈದು ಜನ ಮಕ್ಕಳು ಹೆಂಗಿರ್ತಾರೋ ನನ್ನ ಮನೆಗಳಲ್ಲೂ ಹಂಗೆ ಇರ್ತಕ್ಕಂಥದ್ದು. ನೀವು ತಿನ್ನೋ ಅಂಥ ಒಂದು ಫುಡ್ ಫುಡ್ ಏನಿದೆ ಆ ಟೇಸ್ಟು, ನಾವು ತಿನ್ನತಕ್ಕಂಥ ಫುಡ್ ಏನು ಅಂತಂದರೆ, ನೀವು ತಿಂತಕ್ಕಂಥ ಫುಡ್ಡು ಮತ್ತು ನಾವು ತಿಂತಕ್ಕಂಥ ಫುಡ್ಡು ಅಂದರೆ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಜನ ಏನಿದ್ದೀವಿ ನಾವೆಲ್ಲ ಬರೀ ಹೆಚ್ಚು ಕಮ್ಮಿ minorities and S C S ಟಿಗಳು ಮಾತ್ರನೇ ಬಹುಸಂಖ್ಯಾತ ಇರ್ತಕ್ಕಂಥದ್ದು. ಇಲ್ಲಿ ರಿಮೈನಿಂಗ್ ಇರ್ತಕ್ಕಂಥದ್ದು ಖಾಲಿ ಹತ್ತು ಪರ್ಸೆಂಟ್ ಜನ, ಇಪ್ಪತ್ತು ಪರ್ಸೆಂಟ್ ಜನ, ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್ ಜನ. ಅವ್ರು ಯೋಚನೆ ಮಾಡಿ ಯಾವ ಥರ ಮಾಡ್ತಾರೆ ಅಂತಂದ್ರೆ, ಕೈಯುಮಣ್ಣ ಅವ್ರನ್ನ ಮಾತು ಹೇಳಿದ್ರು. ಯಾಕೆಂದ್ರೆ ನಾವು ಮಾತಾಡ್ತೀವಿ ನೀವು ಇರಿ ಅಂತ ಹೇಳಿದ್ದು, ನಾನು ಇದನ್ನ ನಾನು ಹೇಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇದೆ ನನಗೆ. ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿರೆಲ್ಲ ಸೇರಿ ಹೋರಾಟ ಮಾಡಬೇಕು ಅಂತ ಒಂದು ಕರೆ ಕೊಟ್ಟು ಎಲ್ಲ ಒಂದು ಕಡೆಯಿಂದ ಹೋಗುವಂಥ ಸಂದರ್ಭದಲ್ಲಿ ನೀವು ಬಂದು ಕೂತ್ಕೊಂಡು ನಾವು ನಿಮ್ಮ ಜೊತೆಲಿ ಇದ್ದೀವಿ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾವು ನಿಮಗೆ ನಾವೇನು ಮಾಡಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಮುಂದೆ ಏನು ಮಾಡಬೇಕಾಗುತ್ತೆ, ಮತ್ತು ನಿಮ್ಮ ಹೋರಾಟಗಳಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಹೆಂಗಿರ್ಬೇಕಾಗುತ್ತೆ ಅಂತ ಹೇಳ್ಬೇಕಾಗಿರೋದು ನಂದು ಜವಾಬ್ದಾರಿ ಆಗಿದೆ. ಹಾಗಾಗಿ ಅಣ್ಣ ಒಂದು ಎರಡು ನಿಮಿಷ ಮಾಹಿತಿ ಕೊಡ್ತೀನಿ ಅಂತ ನಾನೇ ಕೇಳಿದೆ ಕೈಯುಮಣ್ಣ.
ಇವತ್ತೇನಾಗಿದೆ ಅಂತಂದ್ರೆ, ದೇಶದಲ್ಲಿ ಯಾವುದೇ ಒಂದು ಒಂದು ಏನೋ ಒಂದು ದಲಿತರಿಗೋ ಅಲ್ಪಸಂಖ್ಯಾತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದೊಡ್ಡ ಸುದ್ದಿ ಆದಾಗ ಡೈವರ್ಷನ್ ಮಾಡುವಂಥದ್ದು ಇನ್ನೊಂದು ಸುದ್ದಿ ಸ್ಟಾರ್ಟ್ ಆಗುತ್ತೆ. ಅದು ಹೆಂಗೆ ಅಂತಂದ್ರೆ, ಕುರಿಗಳು ಮುಂದೆ ಹೋದಂಗೆ ಆ ಕಡೆ ಹೋಗ್ಬಿಡ್ತಾರೆ, ಅದನ್ನ ಬಿಟ್ಟಾಕ್ತಾರೆ, ಮತ್ತೆ ಇನ್ನೊಂದು ಯಾವ್ದು. ಹದಿನೇಳನೇ ತಾರೀಕು ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥ ಇನ್ಸಿಡೆಂಟ್ಗೆ ಬೆಳಗಾಂ ಅಧಿವೇಶನದಲ್ಲಿ ಸೀಟ್ ಸೀಟ್ ಮೇಲೆ ಅಂಬೇಡ್ಕರ್ ಫೋಟೋನ ಇಟ್ಕೊಂಡು ಧರಣಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಆಡಳಿತ ಪಕ್ಷದವರು. ಅದನ್ನ ನೋಡಿ ಬಹಳ ಖುಷಿ ಆಗ್ಬಿಟ್ಟು ನಾನು ಹಿಂಗೆ ಟಿ ವಿಯಲ್ಲಿ ನೋಡ್ತಾ ಇದ್ದೀನಿ. ವಿತಿನ್ ಸೆಕೆಂಡಲ್ಲೇ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಒಬ್ಬ ಸಿ ಟಿ ರವಿ ಬಂದ್ಬಿಟ್ಟು ಮಾತಾಡ್ತಾನೆ, ಏನು ಅಂತಂದರೆ ಏನೇನೋ ಹೇಳ್ತಾನೆ, ಆಗಲ್ಲ, ಆ ಡ್ರಗ್ಗಿಸ್ಟು ಅಂತ ಹೇಳ್ತಾನೆ, ಏನಾದ್ರೂ ರೀಚ್ ಆಗಲ್ಲ. ಆವಾಗ ಒಬ್ಬ ಮಹಿಳಾ ಮುಖ್ಯ ಮಹಿಳಾ ಮಂತ್ರಿನ ಏ ನೀನೊಬ್ಬ ಪ್ರಾಸ್ಟಿಟ್ಯೂಟರ್ ಅಂತ ಹೇಳಿ ಒಂದು ಹತ್ತು ಬಾರಿ ಹೇಳ್ತಾನೆ. ಹತ್ತು ಬಾರಿ ಹೇಳೋ ಉದ್ದೇಶ ಏನು? ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗ್ಬೇಕಾಗಿತ್ತು ಅವನಿಗಲ್ಲಿ, ಬೇರೆ ಏನೂ ಅಲ್ಲ. ಅಂಬೇಡ್ಕರ್ಗಾಗಿರ್ತಕ್ಕಂಥ ಅಪಮಾನ ಡೈವರ್ಟ್ ಆಗಿ ಬೇರೆ ಥರ ಅಲ್ಲಿ ಕ್ಲಾಶಸ್ ಆಗಿ ಆ ಫೋಟೋಗಳು ರಿಮೂವ್ ಆಗ್ಬೇಕಾಗಿತ್ತು ಆ ಕಮ್ಯುನಲ್ ಕ್ರಿಮಿಗೆ. ಆ ಸಿ ಟಿ ರವಿ ಅನ್ನೋ ಕಮ್ಯುನಲ್ ಕ್ರಿಮಿ ಇದಾನಲ್ಲ, ಅವನ ಉದ್ದೇಶ ಅದಾಗಿತ್ತು. ಅಂಥ ಕ್ರಿಮಿಗಳು ನಮ್ಮಲ್ಲೂ ಇದ್ದಾರೆ. ಅವ್ರು ನಿರಂತರವಾಗಿ ಪ್ರೆಸ್ ಮೀಟು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅಧಿಕಾರ ಪಡೀತಾರೆ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಏನು ರೈಟ್ಸ್ ಇದೆ ಅದನ್ನೆಲ್ಲ ಬದುಕ್ಬಿಟ್ಟು ಇವತ್ತು ಅದೇ ಸಮುದಾಯದಲ್ಲಿ ಬೇರೆ ಪಕ್ಷದವ್ರನ್ನ ಓಲೈಕೆ ಮಾಡಲಿಕ್ಕೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾ ಇದ್ದಾರೆ. ನಾವೇನು ಮಾಡೋಕ್ಕಾಗಲ್ಲ. ಐದು ಬೆರಳು ಅಂದರೆ ಒಂದೇ ಥರ ಇರೋಲ್ಲ. ಸಮುದಾಯದಲ್ಲಿ ಯಾರೋ ಒಂದು ಕೆಟ್ಟ ಹುಳುಗಳು ಇದ್ದೇ ಇರ್ತದೆ. ಅಂಬೇಡ್ಕರ್ ವಿಚಾರಕ್ಕೆ ಬಂದಾಗ ನನ್ನ ಸ್ವಂತ ಮನೆಯವರು ಬಂದರೂ ಸಹ ನಾವು ಹಿಂದೆ ತಿರುಗಿ ನೋಡಿದ್ರೆ ಅಂಬೇಡ್ಕರ್ ಒಂದೇ ನಮ್ಗೆ ಕಾಣೋದು. ಸ ಅಂಬೇಡ್ಕರ್ ಅಂದರೆ ಸಂವಿಧಾನ ಅದೊಂದೇ ಕಾಣೋದು. ಅದ್ರ ಪ್ರಕಾರ ನಾವು ಹೋರಾಟಗಳು ಮಾಡ್ಕೊಂಡು ಅವತ್ತಿಂದ ಬಂದಿದ್ದೀವಿ, ಮುಂದೆನೂ ಬರ್ತಾ ಇರ್ತೀವಿ. ನೀವು ಏನೂ ಆಗೋ ವೇಳೆಗೆ ಹೋರಾಟಗಳು ಯಾಕೆ ಇಷ್ಟೊಂದು ಲೇಟ್ ಆಯಿತು ಅಂತ ದೊಡ್ಡವ್ರು ಕೇಳಿದ್ರು. ನಿಜಾನೇ, ನಾವು ಕೂತ್ಕೊಂಡು ನಿಮ್ಗೆ ಯೋಚನೆ ಮಾಡಿದಾಗ ಇಲ್ಲ, ಒಂದು ಹೋರಾಟ ಮಾಡಿ ಒಂದು ಬ ಏನೋ ಮಾಡಿ ಬಂದ್ಬಿಟ್ಬಿಟ್ರೆ ಸಮಾಧಾನ ಆಗಲ್ಲ ನಮ್ಗೆ, ಅದಕ್ಕಿನ್ನ ಬೇಕು ಅಂತಂದಾಗ ಒಂದು ಕಂಪ್ಲೇಂಟ್ ಒಂದು ರೆಡಿ ಮಾಡಿದೆ. ಕಂಪ್ಲೇಂಟ್ ಒಂದು ರೆಡಿ ಮಾಡಿಬಿಟ್ಟು ಎತ್ಕೊಂಡೋಗಿ ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ ನಾನು. ಏನು ಅಂತಂದರೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಸ್ ರಿಜಿಸ್ಟರ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ ಅಂತಂದರೆ ಅದನ್ನ ಎತ್ಕೊಂಡು ಹೈ ಪ್ರೊಫೈಲ್ ಕೇಸು ಅಂದರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ದೂರು ದಾಖಲು ಮಾಡಬೇಕು ಅಂತ ಎತ್ಕೊಂಡು ಹೋಗ್ಬಿಟ್ಟು ದೂರು ಕೊಡ್ತೀನಿ ನಾನು. ಕಾರಣ ಏನು ಅಂತಂದರೆ ಅಂಬೇಡ್ಕರ್ ಮತ್ತು ಸಂವಿಧಾನ ಮುಟ್ಟಿದ್ರೆ ನಮಗೆ ಅಷ್ಟೊಂದು ಹೊಟ್ಟೆಲಿ ಬೆಂಕಿ ಬೀಳ್ತದೆ. ಸಾವಿರಾರು ವರ್ಷಗಳಿಂದ ನೊಂದಿರ್ತಕ್ಕಂಥ ಸಮುದಾಯದವ್ರು ನಾವು. ನಮಗೂ ತೀರಾ ಒಂದು ರೀತಿಯಲ್ಲಿ ಶೋಷಣೆ ಆದರೆ ನಿಮಗೂ ಒಂದು ರೀತಿಯಲ್ಲಿ ಶೋಷಣೆ ಆಗ್ತಾ ಇದೆ. ಒಂದನೇ ಟಾರ್ಗೆಟ್ ನೀವಾದರೆ ಎರಡನೇ ಟಾರ್ಗೆಟ್ ಈ ಭಾರತ ದೇಶದಲ್ಲಿ ನಾವು ಆಗ್ತಾ ಇದ್ದೀವಿ. ನಾವಿಬ್ಬರು ಸೇರಿದ್ರೆ ಮಾತ್ರ ನಮ್ಮ ನಮ್ಮ ಬದುಕುಗಳು ಕಟ್ಕೊಳ್ಳೋ ಕಟ್ಕೋ ಕಟ್ಕೊಳ್ಳೋದಕ್ಕಾಗೋದು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮುಂದೆ ಯಾವುದೇ ಹೋರಾಟ, ಯಾವುದೇ ನಮ್ಮ ಹೆಣ್ಣು ಮಕ್ಕಳಿಗೆ ತೊಂದರೆ ಆದರೆ ಬಿಲ್ಕಿಸ್ ಬಾನು ಕೇಸ್ ಇರ್ಬೋದು. ಇವತ್ತು ದೇಶದಲ್ಲಿ ಏನಾಗಿದೆ ಅಂತಂದ್ರೆ ದಲಿತ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ಜೈಲ್ಗೆ ಕೊಟ್ಟು ಬರ್ತಾರೆ, ಬೇಲ್ ಕೊಟ್ಟು ಬಿಡಿಸ್ಕೊಂಡ್ ಬಂದ್ಬಿಟ್ಟು ಅವ್ರನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕಣ್ಣಿದ್ದು ಕುರುಡು ಥರ, ಕಿವಿದ್ದು ಕಿವುಡು ಥರ ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಗುಜರಾತ್ ಎರಡ್ ಸಾವಿರದ ಎರಡು ಅದ್ರ ಮಾತಾಡಕ್ ಹೋದ್ರೆ ಇಷ್ಟಿದೆ, ಮಣಿಪುರದ ಮಾತಾಡಕ್ ಹೋದ್ರೆ ಇಷ್ಟಿದೆ, ಯಾವ್ದು ಮಾತಾಡೋದು ಯಾವ್ದು ಬಿಡೋದು ಅನ್ನೋ ಥರ ಇರ್ತದೆ ನಮಗೆ. ಬರೀ ಹತ್ತು ಪರ್ಸೆಂಟ್ ಭೂಮಿ ಇಟ್ಕೊಂಡಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು ಮಣಿಪುರದಲ್ಲಿ ತೊಂಬತ್ತು ಪರ್ಸೆಂಟ್ ಭೂಮಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ರಿಸರ್ವೇಷನ್ ಬೇಕು ಅಂತ ಎತ್ಕಟ್ಬಿಟ್ಟಿದ್ದಾರೆ. ನೈಂಟಿ ಪರ್ಸೆಂಟ್ ಇರ್ತಕ್ಕಂಥ ಭೂಮಿ ಮಾಲೀಕರಿಗೆ ರಿಸರ್ವೇಷನ್ ಬೇಕು ಅಂತ ಅಲ್ಲಿ ಕೊಳ್ಳಿ ಇಕ್ಕಿದ್ದಾರೆ. ಇಡೀ ಅಲ್ಲಿ ಸುಡ್ತಾ ಇದೆ ಮಣಿಪುರದಲ್ಲಿ, ಬಡಬಗ್ಗರು ಸಾಯ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರಕ್ಕಾಗಲಿ ಮನುವಾದಿಗಳಿಗಾಗಲಿ ಯಾರಿಗೂ ಕಾಣಿಸ್ತಾ ಇಲ್ಲ. ಸುದೀರ್ಘವಾಗಿ ಮಾತಾಡುವಂಥದ್ದಿದೆ. ಯಾವತ್ತು ನಾವು ಭಾರತದಲ್ಲಿ ಏನು ನಡೀತದೆ, ನನ್ನ ಮನೆ ಆಜುಬಾಜು ಅಲ್ಲ, ಇಡೀ ದೇಶದಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಾಗ ಮಾತ್ರ ನಮ್ಮಲ್ಲಿ ಜ್ಞಾನ ಅನ್ನೋದು ಬೆಳೀತದೆ. ಇಡೀ ಭಾರತ ನನ್ನ ಮನೆ ಅಂತ ಅಂತ ಯಾರ್ಯಾರು ಅನ್ಕೋತಾ ಇದ್ದೀರೋ ಇಡೀ ಭಾರತದಲ್ಲಿ ನಮ್ಮವ್ರಿಗೆ ಏನಾಗ್ತಾ ಇದೆ ಅಂತ ನಮಗೆ ಅರ್ಥ ಆಗುತ್ತೆ. ಆಮೇಲೆ ನಾನು ಇದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಈ ಥರ ಇದೆ ದೇಶದ ಪರಿಸ್ಥಿತಿ. ಮೂರನೇ ತಾರೀಕು ಬಂದ್ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಮೂರನೇ ತಾರೀಕು ಬಂದು ಎಂಡಾಗಲ್ಲ, ನೀವೆಲ್ಲ ಮನಸ್ಸಲ್ಲಿ ಇಟ್ಕೊಬೇಕು. ಮೂರನೇ ತಾರೀಕು ಬಂದ್ ಎಂಡಾಗಲ್ಲ, ಅದು ಪ್ರಾರಂಭ.
ಪ್ರಾರಂಭ.
ಮೂರನೇ ತಾರೀಕು ಹೋರಾಟಗಳು ಪ್ರಾರಂಭ. ಅವತ್ತು ನಾವು ಕೋಲಾರ ಬಂದ್ ಮಾಡ್ತೀವಿ, ಬಂದ್ ಮಾಡಿ ನಮ್ಮ ಆಕ್ರೋಶ ಹೊರ ಹಾಕ್ತೀವಿ. ನಂತರ ನೆಕ್ಸ್ಟ್ ಏನು ಹೋರಾಟ ಮಾಡೋದು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಹಿಂಗೆ ಬಂದು ಕೂತ್ಕೊಂತೀವಿ.
ಹೋರಾಟ ನಿರಂತರ.
ನಿರಂತರ ಅಮಿತ್ ಶಾ ಮಾಡಿರ್ತಕ್ಕಂಥ ಬಹುದೊಡ್ಡ ಅಸಮಾಧಾನ ಹೊರ ಹಾಕಿ ಅಂಬೇಡ್ಕರ್ ಮೌಲ್ಯಗಳನ್ನ, ಆತನ ತತ್ವ ಸಿದ್ಧಾಂತಗಳನ್ನ ನೆಲಕ್ಕೆ ಬಿಸಾಕಿ ಆ ಜಾಗದಲ್ಲಿ ದೇವ್ರನ್ನ ಕೂರಿಸುವಂಥ ತಂತ್ರಗಾರಿಕೆ ಇದೆಯಲ್ಲ, ಅದು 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 ಆಗಿರ್ತಕ್ಕಂಥ ಅಚಾತುರ್ಯ ಇನ್ನೊಂದು ಮತ್ತೊಂದಲ್ಲ, ಉದ್ದೇಶನೇ ಅದು ಅವ್ರದ್ದು. ಉದ್ದೇಶನೇ ಸಂವಿಧಾನ ತೆಗೆದುಬಿಟ್ಟು ಅಲ್ಲಿ ಇನ್ನೊಂದೇನೋ ಇಕ್ಕುವಂಥದ್ದು, ಮನುವಾದ ಎತ್ಕೊಂಡ್ಬಂದ್ಬಿಟ್ಟು ಮತ್ತೆ ಅನಾದಿ ಕಾಲದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂತದ್ದು. ಹಾಗಾಗಿ ಮೂರನೇ ತಾರೀಕಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಬಂದು ನಾವೆಲ್ಲರೂ ಮನೆಗೊಬ್ಬ ವೀರರಾಗಿ ಬಂದು ಬಂದ್ ಮಾಡಬೇಕಾಗುತ್ತೆ. ದಯವಿಟ್ಟು ನಿಮ್ಗೆ ಇನ್ನೊಂದು ರಿಕ್ವೆಸ್ಟು, ಅಹಿತಕರ ಘಟನೆಗಳಾಗಲಿ ನಮ್ಮ ಹಿಂದೆ ಇನ್ನೊಂದು ಪಿತೂರಿ ನಡೀತಾ ಇರ್ತದೆ, ಏನೋ ಒಂದು ಕಲ್ಲು ಹಾಕೋದು ಇನ್ನೊಂದು ಮತ್ತೊಂದು ಮಾಡಿ ಅವ್ರು ಬಂದು ಹಿಂಗೆ ಮಾಡಿಬಿಟ್ರೆ ಇವರು ಇದನ್ನೆಲ್ಲ ಜಾಗೃತರಾಗ್ಬೇಕು. ನಾವು ನಾವೆಲ್ಲ ಜಾಗೃತರಾಗಿ ಹೋರಾಟ ಮಾಡಿ ಬಂದ್ ಮಾಡಿ ಯಶಸ್ವಿ ಮಾಡೋ ಮೂಲಕ ನಾವು ಇವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು. ನೆಕ್ಸ್ಟ್ ಹೋರಾಟಗಳೇನು, ಅದಕ್ಕೇನು ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋವರೆಗೂ, ಆತನ ಸರ್ಕಾರದ ವಜಾ ಮಾಡೋವರೆಗೂ ಈ ಹೋರಾಟ ನಿರಂತರವಾಗಿರ್ತೀನಿ ಅಂತ ಬಂಧುಗಳಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.